ಕಾಂಗ್ರೆಸ್ ನಾಯಕರು ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವುದರಲ್ಲಿ ನಿಸ್ಸೀಮರಾಗಿದ್ದಾರೆ. ಪ್ರಿಯಾಂಕ್ ಖರ್ಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖಾಂತರ ಬೇಕೆಂದೇ ಛಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ಅಪಪ್ರಚಾರ ಮಾಡಿರುವುದನ್ನು ಖಂಡಿಸುವುದಾಗಿ ಎಸ್ಸಿ ಮೋರ್ಚಾ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಚಿ.ನಾ. ರಾಮು ಅವರು ತಿಳಿಸಿದ್ದಾರೆ. ಬಿಜೆಪಿ ಕಾರ್ಯಾಲಯದ ಜಗನ್ನಾಥ್ ಭವನದಲ್ಲಿ ಇಂದು ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ನವರು ಬೇಕೆಂದೇ ಕೆಲವು ಅಪಪ್ರಚಾರ ಮಾಡುತ್ತಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಅವರು ಮತಾಂತರ ಆಗಿದ್ದರು ಎಂದು ನಾನು ಯಾವತ್ತೂ ಹೇಳಿಲ್ಲ. ಅವರು ನಿಜವಾಗಿಯೂ ಹಿಂದೂಗಳೇ, ಅಲ್ಲದೆ ನನ್ನ ಸಂಬಂಧಿಗಳು ಹಾಗೂ ನಮ್ಮ ತಾಲೂಕಿನವರು ಕೂಡ ಹೌದು. ಅವರು ಹಿಂದೂ ಆಗಿಯೇ ಇರುತ್ತಾರೆ. ಸದಾಕಾಲ ಹಿಂದುತ್ವದ ಬಗ್ಗೆ ಮತ್ತು ದೇಶದ ಬಗ್ಗೆ ಕಾಳಜಿ ಇರುವವರು ಎಂದು ಅವರು ತಿಳಿಸಿದರು. ಬಿಜೆಪಿಯ ದಲಿತರಾದ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ವಿಧಾನ ಪರಿಷತ್ತಿನ ಸದಸ್ಯತ್ವವನ್ನು ನೀಡಿ ವಿರೋಧ ಪಕ್ಷದ ನಾಯಕರ ಸ್ಥಾನವನ್ನು ನೀಡಿದೆ. ಹಾಗಾಗಿ ಕಾಂಗ್ರೆಸ್ನವರು ಛಲವಾದಿ ನಾರಾಯಣಸ್ವಾಮಿ ಅವರು ಮಾಡುತ್ತಿರುವ ಕೆಲಸಗಳ ಬಗ್ಗೆ ಸಹಿಸುವುದಕ್ಕೆ ಆಗದೆ ಅವರ ಬಗ್ಗೆ ಅಪಪ್ರಚಾರ ಮಾಡುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆಕ್ಷೇಪಿಸಿದರು. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ರವರು ದಲಿತರಿಗೆ ಕಾಂಗ್ರೆಸ್ ಉರಿಯುವ ಮನೆ, ಆ ಮನೆಯಲ್ಲಿ ಬದುಕಬೇಡಿ ಎಂದು ಹೇಳಿದ್ದರು ಎಂದು ನೆನಪಿಸಿದರು. ಹಾಗಾಗಿ ನಮ್ಮ ದಲಿತ ಯುವ ಸಮಾಜವಿಡೀ ಬಿಜೆಪಿಯನ್ನು ಬೆಂಬಲಿಸುತ್ತಿದೆ. ಆದರೆ ಕಾಂಗ್ರೆಸ್ನವರು ನಾಟಕಗಳನ್ನು ಆಡುತ್ತಿದ್ದಾರೆ ಎಂದು ಟೀಕಿಸಿದರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಬಾ ಸಾಹೇಬರು ನೀಡಿರುವ ಮೀಸಲಾತಿಯ ಫಲಾನುಭವಿಗಳಾಗಿದ್ದಾರೆ. 9 ಬಾರಿ ಶಾಸಕರಾಗಿ 2 ಬಾರಿ ಸಂಸದರಾಗಿದ್ದವರು ಇಂದು ರಾಜ್ಯಸಭೆಯಲ್ಲಿ ಇದ್ದಾರೆ. ಅಳಿಯನನ್ನ ಸಂಸದರನ್ನಾಗಿ ಮಾಡುತ್ತಾರೆ ಹಾಗೂ ಮಗನನ್ನು 3 ಬಾರಿ ಶಾಸಕರನ್ನಾಗಿ ಮಾಡಿ ಇಂದು ಸಚಿವರನ್ನಾಗಿ ಮಾಡಿದ್ದಾರೆ ಎಂದು ತಿಳಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ವಿಷ ಕುಡಿದು ದಲಿತರಿಗೆ ಅಮೃತದ ಪಾಲನ್ನು ನೀಡಿದ್ದಾರೆ. ಅಮೃತದ ಪಾಲನ್ನು ಕೆಲವರು ತಿನ್ನುವುದು ತಪ್ಪು, ಆದರೆ ರಾಷ್ಟ್ರ ಮಟ್ಟದಲ್ಲಿ ಅಮೃತದ ಪಾಲನ್ನು ಖರ್ಗೆ ಅವರ ಕುಟುಂಬವೇ ಹೆಚ್ಚಾಗಿ ತೆಗೆದುಕೊಂಡಿದ್ದಾರೆ ಎಂದು ಟೀಕಿಸಿದರು. ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಗುರಿ ಮಾಡುವುದು, ದೌರ್ಜನ್ಯ ಮಾಡಿದ್ದು ಮತ್ತು ದಿಗ್ಬಂಧ ಮಾಡಿದ್ದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಇಂದು ಕಾಂಗ್ರೆಸ್ನವರು ಹತಾಶರಾಗಿದ್ದಾರೆ. ಸರ್ಕಾರ ಸುಳ್ಳು ಗ್ಯಾರಂಟಿಗಳಿಂದ ಗೆದ್ದು ಬಂದು ನಾವು ಹೇಳಿದ್ದೇ ನಡೆಯುತ್ತದೆ ಎಂದು ದೌರ್ಜನ್ಯ ಮಾಡುವುದು ಸರಿಯಲ್ಲ ಎಂದು ಎಚ್ಚರಿಸಿದರು. ಕಾಲವು ಹೀಗೆ ಇರುವುದಿಲ್ಲ, ಜನರು ಕಾಂಗ್ರೆಸ್ಸನ್ನು ಕ್ಷಮಿಸುವುದಿಲ್ಲ. ಇಂದು ದಲಿತ ಸಮಾಜ ಬಿಜೆಪಿಯನ್ನು ಸಂಪೂರ್ಣವಾಗಿ ಅಪ್ಪಿಕೊಂಡಿದೆ ಹಾಗೂ ಯುವ ಸಮಾಜ ಬಿಜೆಪಿ ಪರವಾಗಿದೆ ಎಂದು ಅವರು ತಿಳಿಸಿದರು.
ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಮಾಜಿ ಮೋರ್ಚಾ. ಇವತ್ತು ಕಾಂಗ್ರೆಸ್ನವರು ಕೆಲವರು ಬೇಕಂತಾನೆ ಕೆಲವು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಚಲವಾದಿ ನಾರಾಯಣಸ್ವಾಮಿ ಅವರು ಮತಾಂತರ ಆಗಿದ್ದಾರೆ ಹಾಗೆ ಅಂತ ಹೇಳಿದ್ರು ಚಿನ್ನಾರಾಮ್ ಅವರು ಅನ್ನೋದನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅದು ಯಾವತ್ತೂ ಅದನ್ನ ಹೇಳಿರ್ಲಿಲ್ಲ. ಅವರು ಪಕ್ಕ ಹಿಂದೂಗಳೇ, ಅವರು ನನ್ನ ಸ್ವಂತ ಸಂಬಂಧಿನೂ ಹೌದು. ಅವರು ನಮ್ಮದೇ ತಾಲೂಕಿನವರು, ನಮ್ಮ ಪಕ್ಕದ ಊರಿನವರೇ ಅವರು. ಅವರು ಹಿಂದೂ ಆಗಿದ್ದಾರೆ, ಹಿಂದೂ ಆಗಿ ಇರ್ತಾರೆ. ಅವರು ಸದಾಕಾಲ ಹಿಂದುತ್ವದ ಬಗ್ಗೆ ಮತ್ತು ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಈ ಕಾಂಗ್ರೆಸ್ ಅವರು ಯಾವತ್ತೂ ಏನಾದರೂ ಒಂದು ಸುಳ್ಳು ಸುದ್ದಿಗಳನ್ನ ಹಬ್ಸೋದ್ರಲ್ಲಿ ನಿಶುಂಬರಾಗಿದ್ದಾರೆ. ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅಂತವರು, ಮಲ್ಲಿಕಾರ್ಜುನ್ ಖರ್ಗೆ ಅಂತವರು ಇಂಥ ವ್ಯಕ್ತಿಯನ್ನ ಬೇಕಂತ ಕ್ಷುಲ್ಲಕ ಕಾರಣಗಳನ್ನ ಹೇಳಿ ಅವ್ರನ್ನ ದೂರ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಖಂಡಿಸ್ತೇನೆ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ದಲಿತರಿಗೆ ಸ್ಥಾನಮಾನ ಕೊಡೋದ್ರಲ್ಲಿ ಚಲವಾದಿ ನಾರಾಯಣಸ್ವಾಮಿ ಅವರಿಗೆ MLC ಮಾಡಿ ವಿರೋಧ ಪಕ್ಷ ಸ್ಥಾನನೂ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಅವರಿಗೆ ಆಗ್ತಾ ಇಲ್ಲ, ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಇವ್ರು ಮಾಡ್ತಾರಂತ ಒಳ್ಳೆ ಕೆಲಸಗಳನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷ ದಲಿತರ ಸಮುದಾಯನೇ ಇವತ್ತು ಬಿಜೆಪಿಯಲ್ಲಿ ಬಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಕಾಂಗ್ರೆಸ್ ಉರಿಯುವ ಮನೆ, ಆ ಮನೆಯಲ್ಲಿ ನೀವು ಬದುಕಬೇಡಿ, ಅಲ್ಲಿ ಇರಬೇಡಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಯುವ ಸಮಾಜ ಪೂರ್ತಿ ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸ್ತಾ ಇದೆ. ಕಾಂಗ್ರೆಸ್ ಅವರು ನಾಟಕಗಳನ್ನ ಆಡ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿಯ ಫಲಾನುಭವಿ ಅವರು. ಇವತ್ತು 9 ಸಾರಿ MLA ಆಗಿದ್ದಂಥವ್ರು 2 ಸಾರಿ ಲೋಕಸಭಾ ಆದ್ರು, ಒಂದು ರಾಜ್ಯಸಭಾ ಆಗಿದ್ದಾರೆ. ಅವ್ರ ಹಳ್ಳಿನ MP ಮಾಡ್ತಾರೆ, ಮಗನ್ನ 3 ಸಾರಿ MLA ಮಾಡ್ತಾರೆ, ಮಂತ್ರಿನೂ ಮಾಡ್ತಾರೆ, ಕ್ಯಾಬಿನೆಟ್ ರ್ಯಾಂಕ್. ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ತನ್ನ ಸ್ವಕುಟುಂಬಕ್ಕೆ ಇಡೀ ರಾಷ್ಟ್ರದ ಅಂಬೇಡ್ಕರ್ ಕೊಟ್ಟಂತ ಅಂಬೇಡ್ಕರ್ ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಈ ಅಮೃತದ ಪಾಲನ್ನ ಕೆಲವರೇ ತಿಂತಕ್ಕಂಥದ್ದು ತಪ್ಪು. ಅದರಲ್ಲಿ ಖರ್ಗೆ ಅವರು ರಾಷ್ಟ್ರದಲ್ಲೇ ಪ್ರಥಮರಾಗಿದ್ದರು. ಹೀಗಾಗಿ ಚಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ದಿಗ್ಬಂಧನ ಆಗ್ತಕ್ಕಂಥದ್ದು, ಇದನ್ನ ನಾವು ಖಂಡಿಸ್ತೇವೆ. ಇವತ್ತು ಕಾಂಗ್ರೆಸ್ ಅವರು ಹತಾಶರಾಗಿದ್ದಾರೆ. ಸರ್ಕಾರ ಇವತ್ತು ಸುಳ್ಳು ಗ್ಯಾರಂಟಿ ಮೇಲೆ ಗೆದ್ದು ಬಂದು ಏನೋ ನಾವು ಹೇಳಿದ್ದೇ ನಡೀತದೆ ಅಂತ ಒಂದು ದೌರ್ಜನ್ಯ ಮಾಡ್ತಕ್ಕಂಥದ್ದು ಮತ್ತೆ ಅವ್ರದೇ ಆದಂತ ಒಂದು ತಪ್ಪು ನಡವಳಿಕೆಗಳಲ್ಲಿ ನಡೀತಾ ಇದ್ದಾರೆ. ಇದು ಕಾಲ ಕೂಡಿ ಬರುತ್ತೆ, ಇಂದಲ್ಲ ನಾಳೆ ಅವರನ್ನ ಕ್ಷಮಿಸೋದಿಲ್ಲ ಜನ. ದಲಿತ ಸಮಾಜ ಇವತ್ತು ಒಂದ್ ಕಡೆ ಬಿಜೆಪಿಯನ್ನ ಸಂಪೂರ್ಣವಾಗಿ ಹಬ್ಕೊಂಡಿದೆ. ಯುವ ಸಮಾಜ ಇವತ್ತು ಬಿಜೆಪಿ ಪರವಾಗಿದೆ.